ಅಂಥ ತನಿಯನನ್ನು ನಾವು ನೋಡಲಿಕ್ಕೆ ನಾವು ಇಷ್ಟಪಡುವುದಿಲ್ಲ. ನಮ್ಮ ದೈವಾರಾಧನೆಯಲ್ಲಿ ತನಿಯನ ಅದಕ್ಕಾದಂಥ ದೊಡ್ಡ ಇತಿಹಾಸನೇ ಇದೆ. ಅವನು 25 ವರ್ಷದಲ್ಲಿ ಮಾಯವಾಗಿರುವಂಥ ದೈವ. ಇವಾಗ ಕೆಲವರು ಹೇಳ್ತಾರೆ ಕೊರಗಜ್ಜ ಅಂತ, ಅವನ ಅಜ್ಜ ಆಗಲಿಲ್ಲ, ಅವನು ತನಿಯ. ಇವರಿಗೆ ಆ ಇತಿಹಾಸನೇ ಗೊತ್ತಿಲ್ಲ. ಇವರದೊಂದು ಏನಂದರೆ ದಂಧೆ, ನೇರ ಆರೋಪ ಮಾಡ್ಬೋದು, ಇವರದೊಂದು ದಂಧೆ. ಯಾಕಂದರೆ ಇವರಿಗೆ ಬೇರೆ ಏನು ಮಾಡಲಿಕ್ಕೆ ಇವರಿಗೆ ಉದ್ಯೋಗ ಇಲ್ಲ. ದೈವವನ್ನು ಬಳಸಿದರೆ ನೋಡುವವರು ಕೂಡ ಮೂರ್ಖರು ಬರ್ತಾರೆ, ಅದಕ್ಕಂತಲೇ ಮೂರ್ಖರು ಸೃಷ್ಟಿ ಆಗ್ತಾರೆ. ಯಾಕಂದರೆ ಮೂರ್ಖರ ಜೊತೆ ಮೂರ್ಖರು ಇರೋದು, ಒಳ್ಳೆಯವರ ಜೊತೆ ಒಳ್ಳೆಯವರು ಇರ್ತಾರೆ. ಹಾಗಾಗಿ ದೈವವನ್ನು ನಮಗೆ ಸಿನಿಮಾ ನಾಟಕಗಳಲ್ಲಿ ಖಂಡಿತವಾಗ್ಲೂ ಮುಂದೆಯೂ ನೋಡಲಿಕ್ಕಿಲ್ಲ, ಹಿಂದೆಯೂ ನೋಡಲಿಕ್ಕಿಲ್ಲ. ಯಾಕಂದರೆ ದೈವಕ್ಕಾಗಿರುವಂಥ ಒಂದು ದೊಡ್ಡ ಸ್ಥಾನ ಇದೆ ನಮ್ಮ ಕೊಡಿಯಾಡಿಯಲ್ಲಿ, ಅದಕ್ಕೆ ಆದಂಥ ಶಕ್ತಿ ಇದೆ, ನಂಬಿಕೆ ಇದೆ. ಆ ನಂಬಿಕೆಯನ್ನು ಈ ಸಿನಿಮಾ ನಾಟಕಗಳು ಇವರು ಎಷ್ಟು ರೀತಿ ನೋಡಿ, ಇವಾಗ ಒಂದು ಕಲ್ಜಿಗ ಸಿನಿಮಾದಲ್ಲಿ ಕೊರಗಜ್ಜನ ಒಂದು ಸೀನ್ ಆಗುವಾಗ ಆ ಸೀನಲ್ಲಿ ಒಂದು ಆ್ಯಕ್ಟಿಂಗ್ ಮಿಸ್ ಆದಾಗ ಒಂದು 10-15 ಬಾರಿ ಕೂಡ ಮಾಡಿಸಿರ್ಬೋದು, ಕಟ್ ಕಟ್ ಅಂತ ಸೀನ್, ಕಟ್ ಕಟ್ ಅಂತ. ನಮ್ಮ ದೈವಾರಾಧನೆ ದೈವದ ಕಾಲದಲ್ಲಿ ಕಟ್ಟಂತ ಸೀನೇ ಬರುವುದಿಲ್ಲ. ಯಾಕಂದರೆ ಅದು ನಂಬಿಕೆ, ಅಷ್ಟೊಂದು ಶ್ರದ್ಧೆ ಭಕ್ತಿ ಇದೆ ಆಗಿರುವಂಥ ಒಂದು ನಮ್ಮ ಮೂಲ ನಂಬಿಕೆ. ಈ ಸಿನಿಮಾದಲ್ಲೆಲ್ಲ ಬಳಸ್ತಾರಲ್ಲ, ಎಷ್ಟು ಸಲ ಒಂದು ಮುಖಕ್ಕೆ ಬಣ್ಣ ಹಚ್ಚಿರ್ಬೋದು ಅವರು? ಒಂದು ದಿನದಲ್ಲಿ ಆಗ್ತದೆ ಅದು ಸೀನು, ಒಂದು 4-5 ದಿನ ತಗೊಳ್ತಾರೆ. ನಮ್ಮ ಕೊಡಿಗಡಿಯಲ್ಲಿ ನಮ್ಮ ತನಿಯನ್ನು ಆ ರೀತಿ ನಾವು ಬಳಸ್ತೇವಾ? ಇಲ್ಲ. ಇವರು ಯೋಚಿಸಬೇಕು, ಎಲ್ಲಿ ಹಣ ಮಾಡಬೇಕು ಅದರಲ್ಲಿ ಹಣ ಮಾಡಬೇಕು. ಇವರು ಹಣ ಇಷ್ಟೆಲ್ಲ ಹಣ ಮಾಡಿದ್ರಲ್ಲ ಸಿನಿಮಾ ನಾಟಕಗಳಲ್ಲಿ, ಇಷ್ಟೊಂದು ಕೆಲವೊಂದು ಕಡೆಯಲ್ಲಿ ದೈವಸ್ಥಾನಗಳಲ್ಲಿ ಇದೆ, ಅಲ್ಲಿ ಯಾವುದೋ ಒಂದು ಸವಲತ್ತಿಲ್ಲ, ಅಲ್ಲಿಗೆ ಇವರು ಕೊಟ್ಟಿದ್ದಾರಾ? ದೇವಸ್ಥಾನವನ್ನು ಮಾಡಿದಾರಾ, ನಿರ್ಮಾಣ ಮಾಡಿದಾರಾ? ದೇವಸ್ಥಾನ ಕೆಲವು ಬಿದ್ದಿರುವಂಥ ಸ್ಥಿತಿಗಳಿದೆ, ಅಲ್ಲಿಗೆ ಏನಾದರೂ ಕೊಟ್ಟಿದ್ದಾರಾ? ಇಲ್ಲ. ಇವರು ಯಾವುದನ್ನು ಮಾಡಬೇಕಿತ್ತು ಅದನ್ನು ಇವರು ಅಷ್ಟೊಂದು ದೈವ ಭಕ್ತಿ ಇದ್ದರೆ ಇವರಿಗೆ ಅಂಥದ್ದು ಕೆಲಸ ಮಾಡಲಿ. ನಾನೇ ಒಂದು 4-5 ದೇವಸ್ಥಾನವನ್ನು ತೋರಿಸ್ತೇನೆ, ಅಲ್ಲಿ ಜೀರ್ಣೋದ್ಧಾರಕ್ಕೆ ಹಣ ಕೊಡಲಿ, ಕೆಲಸ ಮಾಡಲಿ. ಖಂಡಿತವಾಗಿ ಜಯ ಜಯ ಖಂಡಿತವಾಗಿ ನಮಗೆ ಸಿಗ್ತದೆ.
ಸಿನಿಮಾ ಬರ್ತಾನೇ ಇದೆ, ನಾಟಕ ಆಗ್ತಾ ಇದೆ.
ಉದಾಹರಣೆಗೆ ಮೈಸೂರಲ್ಲಿ ಕೊರಗಜ್ಜನನ್ನು ಬಳಸಿ ಇವತ್ತವರು ಒಂದು ಹೊತ್ತಿನ ಊಟಕ್ಕೆ ಪರದಾಡುವಂಥ ಪರಿಸ್ಥಿತಿಯಲ್ಲಿ ಮೈಸೂರಲ್ಲಿ ಬಂದಿದೆ. ಅದೇ ಕಾಲ ಇನ್ನು ಕೆಲವೇ ದಿನಗಳಲ್ಲಿ ನಾಟಕ ಸಿನಿಮಾಗಳಲ್ಲಿ ಯಾರು ಮಾಡ್ತಾರೋ ಅವರಿಗೂ ಕೂಡ ಅದೇ ಪರಿಸ್ಥಿತಿ ಖಂಡಿತವಾಗಿ. ದೈವ ಮೂನಿದರೆ ಅದನ್ನು ಕಟ್ಟಾಕಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಇವರು ಮಾಡಿದ ಅಪಹಾಸ್ಯಕ್ಕೆ ದೈವ ಒಂದು ನಮ್ಮ ತುಳುನಾಡಿನಲ್ಲಿ ನಮ್ಮ ನಂಬಿಕೆಯ ದೈವ ಇದ್ದರೆ ಆ ದೈವ ಖಂಡಿತವಾಗಿ ಇವರಿಗೆ ಶಾಪವನ್ನು ನೀಡ್ತದೆ. ಇದು ಸತ್ಯ ಸತ್ಯ ಸತ್ಯ. ನಮ್ಮ ಮಣ್ಣಲ್ಲಿ ಆ ಒಂದು ದೈವ ನಿಜವಾದ ಒಂದು ಕೊರಗಜ್ಜ ಆಗಲಿ, ಪಂಜುರ್ಲಿ ಆಗಲಿ, ಅಥವಾ ಯಾವುದೇ ಜುಮಾದಿ ಜಾರಂದ ಯಾವುದೇ ದೈವ ಇರಲಿ, ನಮ್ಮ ನಂಬಿಕೆಗೆ ಅವರು ಹಾಳು ಮಾಡಿದವರಿಗೆ ತಕ್ಕ ಪಾಠ ಇವರಿಗೆ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಸಿಕ್ಕೇ ಸಿಗ್ತದೆ. ಇದು ನಾನೊಬ್ಬ ಆ ಸಮುದಾಯದಲ್ಲಿ ಹುಟ್ಟಿದ ಒಬ್ಬ ವ್ಯಕ್ತಿ, ಅಂದರೆ ನೇಮ ಕಟ್ಟುವ ಸಮುದಾಯದಲ್ಲಿ ಹುಟ್ಟಿದಂಥ ವ್ಯಕ್ತಿ. ನಮಗೆಷ್ಟು ದುಃಖ ಆಗ್ತದೆ ಅಂದರೆ ನಮ್ಮ ದೈವಾರಾಧನೆಯನ್ನು ನಾವು ಹಿರಿಯರು ಅಂದರೆ ನಮ್ಮ ಗುರು ಹಿರಿಯರು ಕಲಿಸಿದಂಥ ಮಾರ್ಗದರ್ಶನ ಇವಾಗ ಎಲ್ಲೋ ಒಂದು ಕಡೆ ಛಿದ್ರವಾಗ್ತಿದೆ. ಅದು.